ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ 14ನೇ ದಿನ. ಈ ದಿನ ನಾವು 28, 29, 30, 31 ಈ ಶ್ಲೋಕಗಳನ್ನು ನೋಡೋಣ. ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಯುದ್ಧರಂಗದಲ್ಲಿ ನೆರೆದಿರ್ತಕ್ಕಂಥ ಬಂಧು ಬಾಂಧವರನ್ನೆಲ್ಲ ನೋಡಿ ಅರ್ಜುನ ಅವನಿಗೊಂದು ರೀತಿಯ ಅನುಕಂಪ, ಭಯ, ಲಜ್ಜೆ ಎಲ್ಲವೂ ಅವನಿಗೆ ತನ್ನ ದೇಹದಲ್ಲಿ ಉಂಟಾಗತ್ತೆ. ಅವನಿಗೆ ಬಾಯೆಲ್ಲ ಒಣಗ್ತಾ ಇರುತ್ತೆ. ಅವನು ಕೃಷ್ಣನನ್ನು ಕುರಿತು ಹೇಳ್ತಾನೆ, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಬಂಧುಗಳನ್ನು ನೋಡಿದಾಗ ನನ್ನ ಅಂಗಾಂಗಗಳೆಲ್ಲ ಮುದುಡು ಹೋಗ್ತಾ ಇದೆ. ನಾವು ಪರಸ್ಪರ ಸ್ನೇಹಪೂರ್ವಕವಾಗಿ ಬರಬೇಕಾದಂತಹವರು, ಆದರೆ ಈಗ ರಣರಂಗದಲ್ಲಿ ಎದುರು ಬದುರಾಗಿ ಹೊಡೆದಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಾವು ತಂದ್ಕೊಂಡಿದ್ದೀವಿ. ಇದನ್ನು ನೋಡಿದ್ರೆ ನನಗೆ ನಾಚಿಕೆ ಆಗ್ತಾದೆ, ನನ್ನ ಮುಖ ನನಗೆ ನೋಡ್ಕೊಳ್ಳೋಕ್ಕಾಗ್ತಿಲ್ಲ, ಮುಖ ಪೂರ್ತಿ ಹಿಂಡಿದಂಗೆ ಆಗ್ತಾಯಿದೆ ನನಗೆ. ತಿಳುವಳಿಕೆ ಇರ್ತಕ್ಕಂಥ ನಾವೇ ಈ ರೀತಿ ಇಂಥ ಅಸಹ್ಯ ಕೆಲಸಕ್ಕೆ ಇಳಿದ್ಬಿಟ್ವಲ್ಲ ನಾವು. ಈ ತೀರ್ಮಾನವನ್ನು ನಾವೇ ಮಾಡಿದ್ದೀವಿ, ಅದಕ್ಕೆ ನಾವೇ ಬದ್ಧರಾಗಿ ನಾವೇ ರಣರಂಗದಲ್ಲಿ ನಿಂತಿದ್ದೀವಲ್ಲ ಇವತ್ತು. ಏನು ಹೇಳಬೇಕು ಇದಕ್ಕೆ, ಇಷ್ಟು ಕೆಳಮಟ್ಟದ ಯೋಚನೆ ಮಾಡ್ತಿದ್ದೀವ ನಾವು ಅಂತ ಹೇಳಿ ಅವನ ವಿಪರೀತವಾದ ಗೋಳನ್ನು ಕೃಷ್ಣನ ಮುಂದೆ ತೋಡ್ಕೊಳ್ತಾನೆ. ಅಷ್ಟೇ ಅಲ್ಲ, ನನಗೆ ಮಾನಸಿಕವಾಗಿ ದೈಹಿಕವಾಗಿ ಶಕ್ತಿನೇ ಇಲ್ದಂಗಾಗಿದೆ. ಮಾನಸಿಕವಾಗಿ ಆತ್ಮವಿಶ್ವಾಸ ಕುಗ್ಗಿ ಹೋಗ್ತಾ ಇದೆ. ನನ್ನ ಮುಷ್ಟಿಯನ್ನು ನಾನೇ ಬಿಗಿ ಹಿಡ್ಕೊಳ್ಳೋಕ್ಕಾಗ್ತಿಲ್ಲ, ನನ್ನ ಮೈಯೆಲ್ಲ ನಡುಗ್ತಾ ಇದೆ ನನಗೆ, ನನ್ನ ಗಾಂಡೀವ ನನ್ನ ಕೈಯಿಂದ ಜಾರ್ತಾ ಇದೆ, ನನಗೆ ಸಂಕಟ ಆಗ್ತದೆ, ಮೈಯೆಲ್ಲ ಉರಿ ಉರಿ ಅಷ್ಟು ಸಂಕಟ ಆಗ್ತದೆ ನನಗೆ. ನನ್ನ ಒಳಗಿನ ಭಾವನೆ ನನಗೆ ವ್ಯಕ್ತ ಮಾಡಲಿಕ್ಕೂ ಆಗ್ತಾ ಇಲ್ಲ, ನನ್ನ ದೇಹ ಕೂಡ ಅದಕ್ಕೆ ಸ್ಪಂದಿಸ್ತಾ ಇದೆ, ದೇಹ ಕೂಡ ನಡುಗ್ತಾ ಇದೆ ನನಗೆ ಈ ಭಯದಿಂದ. ಮನಸ್ಸು ಸ್ಥಿರ ಇಲ್ಲ, ದೇಹ ಕೂಡ ಸ್ಥಿರ ಇಲ್ಲ. ಇಂಥ ಸ್ಥಿತಿಯಲ್ಲಿ ನಾನು ರಥದಲ್ಲಿ ಕುಳಿತುಕೊಳ್ಳೋಕ್ಕೆ ಆಗ್ತಾ ಇಲ್ಲ, ನನ್ನ ಮನಸ್ಸು ತುಂಬ ಗೊಂದಲಮಯವಾಗಿದೆ ಅಂತ ಹೇಳಿ ವಿಧ ವಿಧವಾಗಿ ಕೃಷ್ಣನ ಮುಂದೆ ಪರಿತಪಿಸ್ತಿದ್ದಾನೆ. ಈಗ ಹೇಳ್ತಾನೆ, ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ.
ನಿಮಿತ್ತಗಳು ಅಂದರೆ ಶಕುನಗಳು. ಅರ್ಜುನ ಹೇಳ್ತಾನೆ, ನಾನು ಯುದ್ಧಕ್ಕೆ ಬರೋಕ್ಕೆ ಮುಂಚೆ ಅನೇಕ ಕೆಟ್ಟ ಶಕುನಗಳನ್ನು ನೋಡಿದೆ, ಗಮನಿಸಿದೆ, ಈಗ ನನಗೆ ಅದೆಲ್ಲ ಒಂದೊಂದೇ ನೆನಪಿಗೆ ಬರ್ತಾ ಇದೆ ಅಂತ ಹೇಳ್ತಾನೆ. ಹಿಂದಿನ ಕಾಲದಲ್ಲಿ ಶಕುನಗಳನ್ನು ತುಂಬ ನಂಬ್ತಾ ಇದ್ರು ಮತ್ತು ಅವುಗಳಿಗೆ ಮಹತ್ವ ಕೊಡ್ತಾಯಿದ್ರು. ಈ ಶಕುನಗಳು ಯಾಕೆ ನಮಗೆ ಶಕುನಗಳು ಅನಿಸುತ್ತೆ ಅಂದರೆ, ನಮಗೆ ಮುಂದಿನದನ್ನು ಹೇಳುತ್ತೆ ಅಂದರೆ, ಈ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಒಂದಕ್ಕೊಂದು ಬೆಸೆದುಕೊಂಡಿದೆ. ಒಂದು ಪರಮಾಣುವಿನಿಂದ ಹಿಡಿದು ಬ್ರಹ್ಮಾಂಡ ತನಕ ಎಲ್ಲವೂ ಒಂದಕ್ಕೊಂದು ಸುಸಂಬದ್ಧವಾಗಿ ಹೊಂದಿಕೆಯಾಗಿದೆ. ಹಾಗಾಗಿ ಒಂದರ ವೈಬ್ರೇಷನ್ ಇನ್ನೊಂದಕ್ಕೆ ಗೊತ್ತಾಗತ್ತೆ. ಇದನ್ನು ಶಕುನಗಳು ಅಂತ ಹೇಳಿ ಕರೀತಾರೆ. ನಾವು ಸರಿಯಾದ ರೀತಿಯಲ್ಲಿ ಗಣಿತಬದ್ಧವಾಗಿ ಲೆಕ್ಕಾಚಾರ ಹಾಕಿದ್ರೆ ಇದನ್ನೆಲ್ಲ ನಾವು ಕಂಡುಕೊಳ್ಬೋದು. ಇದೇ ಜ್ಯೋತಿಷ್ಯ, ಪಂಚಾಂಗ, ಶಕುನ ಇದೆಲ್ಲ ಇತ್ಯಾದಿಗಳು. ಇವ್ಯಾವು ಆಕಸ್ಮಿಕ ಅಲ್ಲ, ನಮಗೆ ತಿಳಿಯದಿದ್ದಾಗ ಮಾತ್ರ ಅದು ಆಕಸ್ಮಿಕ ಅನ್ಸ್ಕೊಳ್ಳುತ್ತೆ. ಇಲ್ಲಿ ಯಾಕೆ ನಿಮಿತ್ತಗಳು ಶಕುನಗಳು ಅಂತ ಹೇಳ್ತಾನೆ ಅರ್ಜುನ ಅಂದರೆ, ಮಹಾಭಾರತದ ಯುದ್ಧದ ಕಾಲದಲ್ಲಿ ಯುದ್ಧಕ್ಕೆ ಬರೋಕ್ಕೆ ಮುಂಚೆ ಅನೇಕ ಕೆಟ್ಟ ಶಕುನಗಳು ನಡೀತವೆ. ಆನೆಗಳು, ಕುದುರೆಗಳು ಯುದ್ಧಕ್ಕೆ ಮೊದಲು ಕಣ್ಣೀರು ಸುರಿಸ್ತಿರುತ್ತೆ. ನರಿಗಳು ಸೇನಾಪಡೆಯ ಸುತ್ತ ಹೋಗಿ ಉಳಿಡ್ತಿರುತ್ತೆ. ಪ್ರಾಣಿಗಳಿಗೆ ರಕ್ತಪಾತದ ಹಾಗೂ ಸಾವಿನ ಮುನ್ಸೂಚನೆ ಅದಕ್ಕೆ ಇರತ್ತೆ. ಹಾಗಾಗಿ ಮುಂದೆ ನಡೀತಕ್ಕಂಥದ್ದನ್ನು ಅವು ನಿಖರವಾಗಿ ಗ್ರಹಿಸ್ತವೆ. ಇದು ಮಹಾಭಾರತದ ಯುದ್ಧಕ್ಕೆ ಮೊದಲು ಕಂಡ ಅಪಶಕುನ. ಇನ್ನು ಬ್ರಹ್ಮಾಂಡದಲ್ಲಿ 13 ದಿನಗಳ ಅಂತರದಲ್ಲಿ ಎರಡು ಗ್ರಹಣ, ಮಹಾಭಾರತ ಯುದ್ಧದ ಕಾಲದಲ್ಲಿ ಎರಡು ಗ್ರಹಣಗಳು ಘಟಿಸಿರ್ತವೆ. ಯುದ್ಧ ಪ್ರಾರಂಭವಾಗಿ 5ನೇ ದಿನಕ್ಕೆ ಒಂದು ಗ್ರಹಣ, ಪುನಃ 13 ದಿನಗಳ ಅಂತರದಲ್ಲಿ ಇನ್ನೊಂದು ಗ್ರಹಣ. ಇದು ಮೃತ್ಯುಸೂಚಕ ಮತ್ತು ಭೀಕರ ಶಕುನ. ಇದನ್ನು ವ್ಯಾಸರು ಮೊದಲೇ ಧೃತರಾಷ್ಟ್ರನಿಗೆ ತಿಳಿಸಿರ್ತಾರೆ. ಲೋಕಕಂಟಕನಾಗಿರ್ತಕ್ಕಂಥ ನಿನ್ನ ಮಗನಿಂದ ಲೋಕ ನಾಶ ಆಗತ್ತೆ ಅಂತ ಹೇಳಿ ವೇದವ್ಯಾಸರು ಸ್ಪಷ್ಟವಾಗಿ ಧೃತರಾಷ್ಟ್ರನಿಗೆ ಹೇಳಿರ್ತಾರೆ. ಈ ಎಲ್ಲ ಶಕುನಗಳನ್ನು ಈಗ ಅರ್ಜುನ ನೆನಪಿಸ್ಕೊಳ್ತಿದ್ದಾನೆ. ನೆನಪಿಸ್ಕೊಂಡು ಅವನು ಭಯಭೀತನಾಗಿ ಇವಾಗ ಕೃಷ್ಣನಿಗೆ ಮೊದಲು ಕೃಷ್ಣ ಅಂತ ಸಂಬೋಧನೆ ಮಾಡ್ತಾನೆ. ಕೃಷ್ಣ ಅಲ್ಲಿ ನಿಲ್ಸು ರಥನ ಎರಡು ಸೇನೆಗಳ ಮಧ್ಯ ಅಂತ ಹೇಳಿರ್ತಾನೆ. ಈಗ ಕೇಶವ ಅಂತ ಹೇಳಿ ಸಂಬೋಧಿಸ್ತಾ ಇದ್ದಾನೆ. ಕೃಷ್ಣ ಅಂದರೆ ಕೃಷಿಣಃ ಅಂದರೆ ಭೂಮಿಗೆ ಆನಂದವನ್ನು ಕೊಡಲು, ತುಂಬಲು ಬಂದವ ಅಂತ ಹೇಳಿ ಅರ್ಥ ಕೊಡುತ್ತೆ. ಕೃಷ್ಣ ಅಂದರೆ ಆನಂದವನ್ನು ಕೊಡ್ತಕ್ಕಂಥ ಒಂದು ಶಕ್ತಿ. ಕೇಶವ ಅಂದರೆ ಕ ಈಶ ವ. ಇಲ್ಲಿ ಕ ಅಂದರೆ ಸೃಷ್ಟಿಗೆ ಕಾರಣವಾಗಿರ್ತಕ್ಕಂಥ ಚತುರ್ಮುಖ ಬ್ರಹ್ಮ, ಈಶ ಅಂದರೆ ಸಂಹಾರಕ್ಕೆ ಕಾರಣನಾಗಿರ್ತಕ್ಕಂಥ ಶಂಕರ, ಕೇಶವ ಅಂದರೆ ಸೃಷ್ಟಿ ಸಂಹಾರಕ್ಕೆ ಕಾರಣವಾಗಿರುವ ಪರಶಕ್ತಿ. ಇಲ್ಲಿ ಅರ್ಜುನ ಕೃಷ್ಣನನ್ನು ಕೇಶವ ಅಂತ ಸಂಬೋಧಿಸ್ತಿರೋದಕ್ಕೆ ಒಂದು ವಿಶೇಷ ಕಾರಣ ಇದೆ. ಭೂಮಿಗೆ ಆನಂದವನ್ನು, ತ್ರಾಣವನ್ನು ಕೊಡಲು ಇಳಿದು ಬಂದಂತಹ ಸೃಷ್ಟಿಕರ್ತನಾದ ನೀನೇ ಅಂದರೆ ಕೃಷ್ಣ, ಈಗ ಸಂಹಾರಕರ್ತನಾಗಿ ಈ ಯುಗಾಂತದ ಮಹಾಯುದ್ಧದ ಸೂತ್ರಧಾರಿಯಾಗಿ ಏಕೆ ನಿಂತೆ, ಏನು ನಿನ್ನ ಉದ್ದೇಶ ಎನ್ನುವುದು ಈ ಕೇಶವ ಅಂತಕ್ಕಂಥ ವಿಶೇಷಣದ ಹಿಂದಿರ್ತಕ್ಕಂಥ ಧ್ವನಿ. ಅಂದರೆ ಮಹಾಭಾರತದ ಯುದ್ಧದ 18ನೇ ದಿನ ದ್ವಾಪರ ಯುಗ ಅಂತ್ಯವಾಗಿ ಕಲಿಯುಗ ಪ್ರಾರಂಭವಾಗುವಂತಹ ಸೂಚನೆ. ಈಗ ಅರ್ಜುನ ಇದನ್ನೆಲ್ಲ ನೆನೆಸ್ಕೊಂಡು ಅದಕ್ಕೋಸ್ಕರ ನಾನು ಯುದ್ಧ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನು ಇನ್ನೂ ನಿನಗೆ ಕಾರಣಗಳನ್ನು ಕೊಡ್ತೀನಿ ಯಾಕೆ ಯುದ್ಧ ಮಾಡಬಾರ್ದು. ನಚ ಶ್ರೇಯಃ ಅನುಪಶ್ಯಾಮಿ ಹತ್ವಾ ಸ್ವಜನಂ ಅಹವೇ, ಅಂದರೆ ನಮ್ಮ ಬಂಧುಗಳನ್ನು ಕೊಲ್ಲುವುದರಿಂದ ನಮ್ಮ ಹೆಸರು ಇತಿಹಾಸದಲ್ಲಿ ಮುಂದಿನ ಯುಗಗಳಲ್ಲಿ ಪ್ರಶಂಸನೆ ಇರೋದಿಲ್ಲ, ಅಂದರೆ ಮಾದರಿಯಾಗಿ ಉಳಿಯೋದಿಲ್ಲ. ಬಂಧುಗಳನ್ನೇ ಕೊಂದು ರಾಜ್ಯ ಮಾಡಿದ್ರು ಅಂತ ಹೇಳಿ ನಮಗೆ ಅವಹೇಳನ ಮಾಡ್ತಾರೆ ಅಂತ ಹೀಗೆ ಅನೇಕ ಕಾರಣಗಳನ್ನು ಕೊಡ್ತಾ ಬರ್ತಾನೆ. ಇನ್ನು ಮುಂದುವರೆದ ಭಾಗವನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ.